ನಾವಿವತ್ತು ಕೋಗಿಲಗೆರೆ ಗ್ರಾಮದಲ್ಲಿದ್ದೀವಿ ಇಲ್ಲಿ ಒಬ್ಬ ಸ್ಟೂಡೆಂಟ್ಗೆ ನಾನ್ ಮೀಟ್ ಮಾಡಕ್ ಬಂದಿದ್ದೀನಿ ಹ್ಯಾಂಡ್ ರೈಟಿಂಗ್ ನಿಂದಿದೆ ಆಗ್ತಾವ ಹ್ಯಾಂಡ್ ರೈಟಿಂಗ್ ನಮ್ದು ಹಳ್ಳಿ ಒಳಗ ರಿಯಲ್ ಪ್ರತಿಭೆಗಳು ಇರ್ತಾವಂತಾರಲ್ಲ ಅದು ಸುಳ್ಳಲ್ಲ ಯಾಕಂತಂದ್ರೆ ನಾವ್ ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ಇಷ್ಟು ಸುಂದರವಾಗಿ ಮುತ್ತು ಪೋಣಿಸ್ತಂಗೆ ನಮಗ್ ಬರೆಯಕ್ ಆಗಲ್ಲ ಸೊ ಇವ್ರು ಬಿ ಕಾಮ್ ಸ್ಟಡಿ ಮಾಡ್ತಾ ಇದ್ದಾರೆ ಸೋನಿಯಾ ಕಾಲೇಜ್ ಅಲ್ಲಿ ಸೊ ಇವ್ರು ಎಜುಕೇಶನ್ ಗೆ ಹೆಲ್ಪ್ ಮಾಡಕ್ಕೆ ಸಂತೋಷ್ ಲಾಡ್ ಫೌಂಡೇಶನ್ ವತಿಯಿಂದ ನಾವು ಬಂದಿರೋದು ಇವತ್ತು ಈ ಒಂದ್ ಹಿಡನ್ ಟ್ಯಾಲೆಂಟ್ ಅವ್ರ ಕಡೆ ಐತಿ ಅಂತ ಹೇಳಿ ಅವ್ರ ಸ್ಟಡಿ ರೂಮಿಗೆ ಬಂದಾಗ ನಮಗ್ ಗೊತ್ತಾಗಿದ್ದ ಸೊ ಸಿಕ್ಕಾಪಟ್ಟೆ ಡ್ರಾಯಿಂಗ್ ಮಾಡಿದಾರ ಶಾಲಿ ಕರಿಯದ ಕಲಿಯಾಕ್ ಇಷ್ಟ ಐತಿ ಈಗ ಹಚ್ಚಿದ್ರ ಹೋಗ್ತಿ ಇವ್ರ ಅಮ್ಮ ಬೇರೆ ಊರಿಗೆ ಕೆಲಸವನ್ನ ಅರಸಿ ಹೋಗಿ ದುಡಿತಾ ಇದಾರೆ ಈಗ ಸದ್ಯಕ್ಕೆ ಇವ್ರ ತಾಯಿ ಮಾತ್ರ ದುಡಿದು ಇವ್ರ ಫ್ಯಾಮಿಲಿ ನಡೆಸಬೇಕು ಯಾಕಂದ್ರೆ ಹೊಲದೊಳಗೆಲ್ಲ ಬಂದಿದ್ದ ಬೆಳೆ ಲಾಸ್ ಆಗಿರೋದ್ರಿಂದ ಈ ಹುಡ್ಗಿ ಎಜುಕೇಶನ್ ಸ್ಟಾಪ್ ಆಗಿದೆ ಅವ್ರು ಬಿಕಾಂ ಮಾಡ್ತಾ ಇದಾರೆ ಇವ್ರ ಅಣ್ಣ ಸುರೇಶ್ ಸೊ ಅವ್ರಿಗೆ ಹೆಲ್ಪ್ ಮಾಡಕ್ ಅಂತ ಬಂದಾಗ ಈ ಹುಡುಗಿ ನಮ್ ಕಣ್ಣಿಗೆ ಬಿದ್ದಿದ್ದು ಸೊ ಎಜುಕೇಶನ್ ಡ್ರಾಪ್ ಆಗಿದೆ ಅಂತ ಸೊ ಇವ್ಗೂ ಕೂಡ ನಾವು ಮುಂದಿನ ವರ್ಷದ ಎಜುಕೇಶನ್ ಗೆ ಸಹಾಯ ಮಾಡ್ತಾ ಇದೀವಿ ದಾದಾ ಅವ್ರ ಕಡೆಯಿಂದ ಸಂತೋಷ್ ಲಾಲ್ ಫೌಂಡೇಶನ್ ವತಿಯಿಂದ ಲಾಡ್ ಸರ್ ನಿನ್ನ ಬಿಕಾಂ ಎಜುಕೇಶನ್ ಬಾಕಿ ಫೀಸ್ ಕೊಟ್ಕಳ್ಸ್ಯಾರ ಇದನ್ನ ಅಪ್ಸಪ್ಟೇ ಮಾಡಿಕಿಲ್ಲ ಮ್ಯಾಮ್ ಒಂದು ಹಿಂಗ್ ಕೊಡ್ತಾರಂತೇಳಿ ಅವ್ರಿಗೆ ಪೂರ್ವಕ ಧನ್ಯವಾದಗಳು